ವಿಜಯನಗರ ಜಿಲ್ಲೆ ಕೂಡ್ಲಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಅಮರದೇವರ ಗುಡ್ಡ ಗೊಲ್ಲರಹಟ್ಟಿಯಲ್ಲಿ ಅತಿಯಾದ ಭೇದಿಯಿಂದಾಗಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಸ್ಥರು ತೀವ್ರ ಅಸ್ವಸ್ಥಗೊಂಡಿರುವಂತಹ ಘಟನೆ ಜರುಗಿದೆ. ತಕ್ಷಣ ಅವರನ್ನು ಕೂಡ್ಲಗಿ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿದ್ದು, ವೈದ್ಯರ ಹಾಗೂ ಸಿಬ್ಬಂದಿಯವರ ಸಮಯ ಪ್ರಜ್ಞೆ ಮತ್ತು ಕರ್ತವ್ಯ ನಿಷ್ಠೆ ತೋರಿ ಚಿಕಿತ್ಸೆ ನೀಡಿರುವ ಪರಿಣಾಮ ಅತಿಸಾರದಿಂದಾಗಿ ಅಸ್ವಸ್ಥಗೊಂಡವರು ಕೆಲ ತಾಸುಗಳ ನಂತರ ಚೇತರಿಸಿಕೊಂಡಿದ್ದಾರೆ. ಮಾಹಿತಿ ತಿಳಿದ ಕ್ಷಣ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ರಾತ್ರಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಆರೋಗ್ಯ ವಿಚಾರಿಸಿದ್ದಾರೆ. ಅವರಿಗೆ ವೈಯಕ್ತಿಕ ಸ್ವಚ್ಛತೆ ಹಾಗೂ ಪರಿಸರ ಸ್ವಚ್ಛತೆ ಬಗ್ಗೆ ತಿಳಿ ಕೂಡ ಹೇಳಿದ್ದಾರೆ.
ಎಲ್ಲ ಈ ಪಾನಕ ರಸಗಳು ಇವೆಲ್ಲ ಕುಡಿಯೋದು, ಹಾ ಇಲ್ಲ ಬೇಕಾ ಈ ಆಸ್ಪತ್ರೆಗೆ ಬಂದಿರೋದು ಇಷ್ಟನಾ? ಹಾ ಏನ್ ಮಾಡ್ತೀರಿ? ಎಲ್ಲ ಕೊಳಕ್ ಮಾಡ್ತೀರಿ ಎಲ್ಲ, ಆಯ್ತಾ? ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಗಲೀಜ್ ದೊಡ್ಡ ಎಲ್ಲ ಯಜಮಾನಗಳಲ್ಲಿ ದೊಡ್ಡ ಮನುಷ್ಯರು.
ಮೂವತ್ತು ವರ್ಷ ಮೂವತ್ತು ರೋಗ.
ಫಸ್ಟ್ ಆಗಿದೆ. ನಾವೇ ಎಲ್ಲದಕ್ಕೂ ಪ್ರತಿಯೊಂದು ಕೊಳಕು ಅಂತ ಮಾತು ಎಲ್ಲಿ ಮಾತಾಡ್ಬಾರ್ದ್ರಿ.
ನಿನ್ನೆ ಮಂಗಳವಾರ ನೈಟು ಒಂಬತ್ತರಿಂದ ಬೆಳತನ ವಾಂತಿ ಭೇದಿ ಸ್ಟಾರ್ಟ್ ಆಗಿದೆ.
ADಗುಡ್ಡ ಗೊಲ್ಲರಹಟ್ಟಿ
ಏಡಿಗುಡ್ಡ ಗೊಲ್ಲರಹಟ್ಟಿ ಹತ್ತೊಂಬತ್ತನೇ ವಾರ್ಡ್ ಸ್ಟಾರ್ಟ್ ಆದಾಗ ಬೆಳಿಗ್ಗೆ ಎಂಟರಿಂದ ನಾವು ಪೇಷಂಟ್ಗಳನ್ನ ಆಂಬುಲೆನ್ಸ್ನಾಗ ಇಲ್ಲಿ ಕರ್ಕೊಂಬಂದ್ವಿ. ಕರ್ಕೊಂಬಂದಾಗ ಏನಾಯ್ತು, ಇಲ್ಲಿ ಬಂದು ಬೆಡ್ ಇಲ್ಲ, ಸ್ಟಾಫ್ ಇಲ್ಲ ಅಂತ ಹೇಳ್ತಾ ಇದಾರೆ ಅವರು. ನರ್ಸ್ಗಳು ಒಂದೊಂದು ಬೆಡ್ಡಿಗೆ ಇಬ್ಬಿಬ್ಬರಿಗೆ ಹಾಕಿ ಗ್ಲುಕೋಸ್ ಹಾಕಿದ್ದಾರೆ. ಈಗ ಪ ಪೇಷಂಟ್ಗಳು ಸುಮಾರು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಜನ ಇದ್ದಾರೆ.
ಮೂವತ್ತು ಸನೇಕ ಅದಾವ ಪೇಷಂಟ್ಸ್ಗಳಿಗೆ.
ಇವಾಗ ಇಲ್ಲಿ
ಅದ್ರಾಗ ಒಂದು ಗುಣ ಆಗಿಲ್ಲ ಸರ್. ಅದ್ರಾಗ
ಯಾವ ಯಾವ ಒಂದು
ಇವತ್ತಿನವರೆಗೂ ಒಂದು ಗುಣ ಆಗಿಲ್ಲ.
ಒಂದು ಗುಣ ಆಗಿಲ್ಲ.
ಒಂದು ಗುಣ ಆಗಿಲ್ಲ ಸರ್.
ಗುಣ ಆಗಿಲ್ಲ, ಇನ್ನೂ ಜಾಸ್ತಿನೇ ಆಗ್ತಾನೆ ಹೊರತಾಗಿ
ಎಲ್ಲರಿಗೆ ಹೊಸಪೇಟೆಗೆ ಹೋಗ್ತಾ ಇದಾರೆ, ನಾವು ಸಪ್ರೇಟ್ ಆಗಿ ಹೋಗ್ತಾ ಇದೀವಿ.
ಇಲ್ಲಿ ನಾ ರಾ ನೈಟ್ ಬಂದು ಅಡ್ಮಿಟ್ ಆಗಿರೋ ರಾತ್ರಿ ಇವತ್ತಿಂದ ಅವ್ರು ನೋಡೇ ಇಲ್ಲ ಅಲ್ಲಿ.
ಏನಾನ ಕೇಳಿದ್ರೆ ಇವ್ರು ಏನು ಹೇಳ್ತಾರೆ, ಏ ಇಲ್ಲಪ್ಪ ಇಲ್ಲಿ ಸ್ಪೆಷಾಲಿಟಿ ಇಲ್ಲ, ಆ ಕಡೆ ಹೋಗ್ರಿ ಈ ಕಡೆ ಹೋಗ್ರಿ ಅಂತ ಹೇಳ್ತಾರೆ.
ಈಗ ಮೂವತ್ನಾ ಮೂವತ್ತಾರು ತಾಸು ಆಯ್ತು ಸರ್. ಈಗ ಬಂದು ಒಂದು ಒಳ್ಳೆ ಫೆಸಿಲಿಟಿ ಡಾಕ್ಟರ್ಗಳನ್ನ ಕರೆಸಿಲ್ಲ ಇಲ್ಲಿ. ಸುಮ್ಮನೆ ಬರ್ತಾರೆ, ನೋಡ್ತಾರೆ, ನೀವು ಹೊಲಸು ಹಂಗೆ ಹಿಂಗೆ, ನೀವು ಅದು ಮಾಡಲ್ಲ, ನೀವು ಇದನ್ನ ಮಾಡಲ್ಲ.
ಅದು ಒಂದು ಬೈತಾರ ಎಮ್ ಎಲ್ ಎ
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬಂದಿದ್ರೆ ಬಂದಿಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳು ನಿನ್ನೆ ಬಂದಿದ್ರು ಸರ್. ಬಂದ್ರೆ ಯಾರು ಗುಣ ಆಗಿಲ್ಲ.
ಊರಾಗ ಬಂದು
ಪೇಷಂಟ್ ಅಲ್ಲಿ ಸಿಸ್ಟರ್ನ ಬಿಟ್ಟಿದ್ದಾರೆ, ಅಲ್ಲೆಲ್ಲ ಇದ್ದಾರೆ, ಅಲ್ಲೆಲ್ಲ ವ್ಯವಸ್ಥೆ ಇದೆ, ಗುಣ ಆಗಿಲ್ಲ.
ಇಲ್ಲಿಂದ ಬಂದ್ರು ಪೇಷಂಟ್ ಬಂದು ಗುಣ ಆಗಿಲ್ಲ, ಹೋಗಿಲ್ಲ ಸರ್. ಡಿಸ್ಚಾರ್ಜ್ ಆಗಿ ಯಾರು ಹೋಗಿಲ್ಲ.
ನಾವಿಲ್ಲಿ ಆಗ್ಲಿದ್ದಕ್ಕೆ ಅವೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದೀವಿ ನಾವೇ. ಈಗ ಮತ್ತೆ ತಿರ್ಗಿ ಅವ್ರು ಪದೇ ಪದೇ ಎಮ್ ಎಲ್ ಎಗಳು ಬಂದ್ರೆ ನೀವು ಸರಿ ಇಲ್ಲ, ನೀವು ಹೊಲಸು ಜನಗಳು ಹಾಗೆ ಈಗ ಅಂತ ನಮ್ಮನ್ನು ಬ ಕುಲೈತಿ ಎಲ್ಲ ಬೈತಿದ್ದಾರೆ.
ಹೌದಾ?
ಹ್ಮ್
ಈಗ ಆಲ್ರೆಡಿ ಎಷ್ಟು ಮಂದಿ ಅಡ್ಮಿಟ್ ಆಗಿರಿ ಇಲ್ಲಿ?
ಈಗ ಒಂದು ನಲ್ವತ್ತು ಜನ ಇದ್ದಾರೆ ಈಗೆಲ್ಲ.
ನಲ್ವತ್ತು ಜನ,
ಮೂವತ್ತು ಮೂವತ್ತು ಜನ ಇದೆ,
ನಲವತ್ತಿಲ್ಲ, ಮೂವತ್ತು ಜನ ಇದ್ದಾರೆ ಸರ್.
ಮೂವತ್ತು ಜನ ಇದ್ದಾರೆ.
ಇನ್ನ ಬರ್ತಾನೆ ಇದಾರೆ ಸರ್. ಬೆಳಗ್ಲಿಂದ ಆರನೇದು ಬಂದವ ಆಗ
ಇದ್ದಾರೆ.
ಅದು ಯಾವ ಕಾರಣಕ್ಕಾಗಿದೆ ಅಂತ ಇವತ್ತವರೆಗೆ ಕಂಡುಹಿಡಿದಿಲ್ಲ.
ಇನ್ನು ಯಾರು ಕಂಡು ಹಿಡ್ದಿಲ್ಲ ಸರ್.
ಅವ್ರು ಕಂಡು ಹಿಡ್ದ ಇಲ್ಲ ಸರ್. ನಿನ್ನೆಲ್ಲಿಂದ ಡಾಕ್ಟರ್ನ ಊರಾಗೆ ಇದ್ದಾರೆ, ಆದ್ರೆ ಏನು ಕ ಅವ್ರು ಏನು ಟೆಸ್ಟ್ ಮಾಡ್ಯಾರ ಯಾವ್ದಾಗಿದೆ ಅಂತ
ಹಾಂ, ಏನು ನೀರಿಂದ ಆಗಿದೆಯೋ ಏನು ಊಟದಿಂದ ಆಗಿದೆಯೋ ಫುಡ್ ಪಾಯ್ಸನ್ ಆಗಿದೆಯೋ ಗೊತ್ತಿಲ್ಲ, ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ ಸರ್, ಇನ್ನೂ ಗೊತ್ತಾಗಿಲ್ಲ.
ಈಗ ಇಲ್ಲಿರೋ ಡಾಕ್ಟ್ರ್ ಏನಂತ ಹೇಳ್ತಿದಾರೆ?
ಏನು ಮಾಹಿತಿ ಕೊಟ್ಟಿಲ್ಲ ಸರ್.
ಏನಂತ ನಾವು ಆಯ್ತು ಟ್ರೈ ಮಾಡ್ತೀವಿ ಟ್ರೈ ಮಾಡ್ತೀವಿ
ವಾರ್ನಿಂಗ್ ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದಾರೆ.
ಟ್ರೈ ಮಾಡ್ತೀವಿ ಟ್ರೈ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ಸಿಸ್ಟರ್ ಪಾಪ ಕೇಳಿದ್ರೆ ಈಗ ಇಪ್ಪ ಇಪ್ಪತ್ತು ಜನಕ್ಕೆ ಒಬ್ಬರೇ ಸಿಸ್ಟರ್ ಅವ್ರು ಏನು ಮೇಂಟೈನ್ ಮಾಡ್ತಾರೆ ಸರ್?
ಸ್ಟಾಫ್ ಇಲ್ಲ ಅಂತ,
ಈ ಸಿಸ್ಟರ್ ಇಲ್ಲ, ಸ್ಟಾಫ್ ಇಲ್ಲ ಇಲ್ಲಿ.
ಸ್ಟಾಫ್ ಇಲ್ಲ ಅಂತ ಅವ್ರು ಕೇಳಿದ್ರೆ ಅದೇ ಹೇಳ್ತಾರೆ, ಸ್ಟಾಫ್ ಇಲ್ಲಪ್ಪ ನಾವು ಏನ್ ಮಾಡಕ್ಕಿಲ್ಲ.
ಈ ಸ್ಟಾಫ್ ಇಲ್ಲ, ಸ್ಟಾಫ್ ಕಮ್ಮಿ ಇದೆ, ಸ್ಟಾಫ್ ಕಮ್ಮಿ ಇದೀವಪ್ಪ. ನಾನು ಒಂದೊಂದು ಬೆಡ್ಡಿಗೆ ಇಬ್ಬಿಬ್ಬರನ್ನ ಹಾಕಿದ್ದೀವಿ, ಜನ ಇಲ್ಲ, ನಾನು ಏನು ಮಾಡಲಿ ಅಂತ ಕೇಳ್ತಾರೆ. ನಾನು ಒಬ್ಬಳೇ ಏನಂತ ಮಾಡಲಿ?
ಇವರು ಅಧಿಕಾರಿಗಳನ್ನ ಕೇಳ್ಬೇಕಾಯ್ತು. ಅಧಿಕಾರಿ
ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಏನೇನೋ ಮಾತಾಡ್ತಾರೆ, ಅವ್ರು ಏನಂತ ಮಾತಾಡ್ತಾರೆ, ನಾವು ಯಾರು ಸ್ಪಂದಿಸ್ತಾನೆ ಇಲ್ಲ.
ಇಲ್ಲ, ಯಾರು ಯಾರು ಸ್ಪಂದಿಸ್ತಾರೆ ಸರ್ ನಮ್ಮಂತರ ಮಾತುಗಳಿಗೆ?
ಅದನ್ನು ಪಂದ್ಸರ್ ಪಂದ್ಸಿದ್ರೆ ಕೇಳೋರು ಕೇಳಿದ್ರೆ ನಮ್ಮ ಮಾತಾಡ್ದಾಗ ಯಾರು ಕೇಳ್ತಾರೆ ಸರ್?
ಈಗ ಎಜುಕೇಟೆಡ್ ಮಾತುಗಳೇ ಕೇಳಲ್ಲ ಇಲ್ಲಿ, ನಾವು ಅನ್ಎಜುಕೇಟೆಡ್ಗಳು, ನಮ್ಮ ಮಾತು ಯಾರು ಕೇಳ್ತಾರೆ?
ನಮ್ಮದು ಈ ಈ ಕೊಳಪಟ್ಟಿ ಗಲೀಜು ಐತಂತೆ. ಈ ಕೊಳಪಟ್ಟಿ ಗಲೀಜು ನಾವು ರೈತರು ದುಡ್ಕೊಂಡ್ ತಿನ್ನಾರು. ದಿನನಿತ್ಯ ನಾವು ಇಸ್ತ್ರಿ ಬಟ್ಟೆ ಅವ್ರಂಗೆ ಹಾಕ್ಯಂಡು ಅಡ್ಡಾಡೋಕ್ಕಾಗಲ್ಲ, ನಮಗೆ ಪುಕ್ಸಟ್ಟೆ ದುಡ್ಡು ಬರಲ್ಲ. ದುಡ್ಕೋಬೇಕು, ತಿನ್ಬೇಕು, ನಮಗೆ ಬರ್ತತೆ. ನಿಮ್ಮದು ಕೊಳಪಟ್ಟಿ ನೋಡಿ ಎಷ್ಟು ಗಲೀಜು ಐತಿ, ಹಿಂಗಿದ್ರೆ ಬರಲ್ಲ ಏನಂದ್ರೆ ಮತ್ತೆ ನಾವು ದಿನನಿತ್ಯ ದುಡ್ಕೊಂಡ್ ತಿನ್ನಾರು, ನಾವು ದಿನನಿತ್ಯ ಸ್ನಾನ ಮಾಡೋಕ್ಕಾಗಲ್ಲ, ಇಸ್ತ್ರಿ ಬಟ್ಟೆ ಹಾಕೋಕ್ಕಾಗಲ್ಲ ನಮ್ಮ ಕೈಲಿ.
ದಿನ ಹೋಗ್ಬೇಕು, ಮಣ್ಣಾಗ ಮುಳುಗ್ಬೇಕು.
ರೈತರ ಬಡ್ಡೆ ಗೊಬ್ಬ ಅಂತಂದೇಳಿ ನಿಮಗೆ ಅಲ್ಲಗಳಿತಿದ್ದಾರೆ.
ಹಾಂ ಹಾಂ ನಾವು ರೈತರು ನೋಡಿ ಈ ಥರ ನಿಮ್ಮೆಲ್ಲ ಗಲೀಜಿದ್ರೆ
ಬಾಯಿಸ್ ಏನ್ ಗಳಿತಿದ್ದಾರೆ ನೀವು? ಏತ್ ಮುಕ್ಳಿ ತೊಳೆಯಲ್ಲ ಆ ಥರ ಮಾತಾಡ್ತಾರೆ ಸರ್ ಒಬ್ಬ ಜನನಾಯಕ ಆಗಿ?
ಆ ಥರ ಮಾತಾಡಬಾರ್ದು,
ಹೌದಾ? ಆ ಬೇಕಾದ್ರೆ ಪ್ರೂಫ್ ಕೊಡ್ತೀವಿ ಅವ್ರು ಮಾತಾಡ್ತಾರೆ.
ಆಯ್ತಾ?
ಹೌದು,
ಅದು ನನಗೆ ಸೆಂಡ್ ಮಾಡಿರಿ, ನಾನು ಕೂಡ ಅದನ್ನ ನಮ್ಮ ಮೀಡಿಯಾಕ್ಕೆ ಹಾಕ್ತೀನಿ.
ಅಲ್ಲ ಪ್ರೂಫ್ ಅಂದ್ರೆ ಸಾಕ್ಷಿ ಇದಾರೆ ಸರ್ ಎಲ್ಲ.
ಇಮಿಡಿಯೇಟ್ಲಿ ಬೇಕು ಸರ್, ಸೀರಿಯಸ್ ಇದೆ ಒಂದು ಎರಡು ಮೂರು ಪೇಷಂಟ್ ಇಮಿಡಿಯೇಟ್ಲಿ ಬೇಕು.
ಪೇಷಂಟ್ ಇದಾವೆ.
ಅವ್ರು ಬಂದು ಹೋಗ್ಬಿಟ್ರೆ ಬಗೆಹರಿತದ
ಈಗ
ಈಗ ಟಿ ಎಚ್ ಒ ಏನಂದರು?
ಅಲ್ಲ ಸರ್? ಇವಾಗ ಇವಾಗ ಬಂದ ಹಿಂಗೆ ಕೈ ನೋಡ್ತಾರ, ಬಂದ ಅದ ಬಗೆಹರಿತಾ? ಪೇಷಂಟ್ ಎಲ್ಲಿಂದ ಎಲ್ಲಿ ಡಾಕ್ಟರ್ ಕರ್ಸ್ಬೇಕು ಸರ್? ಇಲ್ಲ ಬಳ್ಳಾರಿಗೆ ಸ್ವಲ್ಪ ರೆಸ್ಪಾನ್ಸ್ ಮಾಡ್ಲೇಬೇಕು. ಇವಾಗ ಬಂದು ಒಂದು ತಾಸು ನೋಡೇ ಪೇಷಂಟ್ ಗುಣ ಆಗ್ಬಿಡುತ್ತಾ?
ಯಾರ ಬಂದು ನೋಡಿ ಹೋಗೋದಲ್ಲ ಲೆಕ್ಕ ಸರ್.
ಅಲ್ಲ, ಎಮ್ ಎಲ್ ಎರು
ಇಪ್ಪತ್ತು ಜನಕ್ಕೆ ಒಬ್ಬ ಸ್ಟಾಫ್ ಒಬ್ಬ ನರ್ಸ್ ಏನ್ ಮಾಡ್ಬೋದು?
ಇಪ್ಪತ್ತು
ಅವರು
ಶಾಸಕರು ಬಂದು ನೋಡಿದ್ರೆ ಎಮ್ ಎಲ್ ಎ, ಡಾಕ್ಟರ್ ಬಂದು ನೋಡಿದ್ರೆ ಗುಣ ಆಗೋದು ಸರ್.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಸ್ಟಾಫ್ಗೆ ಭಯನೇ ಇಲ್ಲ. ಎಮ್ ಎಲ್ ಎ ಅಂದ್ರೆ ಇಲ್ಲಿ ಸ್ಟಾಫ್ಗೆ
ಇವಾಗ ಟ್ವೆಂಟಿ
ಶಾಸಕರು ಎರಡು ಬಾರಿ ಬಂದಾರ,
ಭಯ ಇಲ್ಲ.
ಫೋರ್ ಅವರ್ಸ್ ಆಯ್ತು ಸರ್.
ಬಂದಿಲ್ಲ ಅಂತ ಹೇಳ್ತಿಲ್ಲ.
ಇವಾಗ ಇಪ್ಪತ್ನಾಲ್ಕು ಗಂಟೆಲಿಂದ ಒಂದು ಪೇಷಂಟ್ ಗುಣ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಸರ್ ಇಲ್ಲಿ?
ನಿನ್ನೆ ಸಾಯಂಕಾಲನೂ ಶಾಸಕರು ಬಂದಾರ, ಈಗ ಬೆಳಿಗ್ಗೆನೂ ಬಂದಾರ. ಅವ್ರು ಬಂದು ಕುಡಿಯೋ ನೀರಿನ ವ್ಯವಸ್ಥೆ, ಬಾಟ್ಲ್ಗಳು ಕೊಟ್ಟು ಗಂಜಿ ಕೊಟ್ಟು ಹೋಗಿದಾರ. ಅವ್ರು ತಪ್ಪಂತ ಹೇಳ್ತಾ ಇಲ್ಲ, ಬಟ್ ಸ್ಟಾಫ್ ಇಲ್ಲ ಇಲ್ಲಿ.
ಸ್ಟಾಫ್ ಕರ್ಸಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ಒಳ್ಳೆ ಡಾಕ್ಟ್ರನ್ನ ಕರ್ಸ್ಬೇಕು, ಇಲ್ಲಿಂದ ಒಳ್ಳೆ ಸ್ಟಾಫ್ ಕರೆಸಿ ವ್ಯವಸ್ಥೆ ಮಾಡ್ಬೇಕು. ಮೇಲೆ ಖಾಲಿ ಇದಾವೆ ಈಗ, ಬೆಡ್ ಇಲ್ಲ ಅಂದ್ರೆ ಓಕೆ, ಮೇಲೆ ರೂಮ್ ಎಲ್ಲ ಖಾಲಿ ಇದಾವೆ, ಯಾಕೆ ಶಿಫ್ಟ್ ಮಾಡ್ಲಿ, ಸ್ಟಾಫ್ ತರ್ಸ್ರಿ.
ಈ ಪೇಷಂಟ್ ಒನ್ ಒನ್ ಬೈ ಒನ್ ಬರಕೇ ಅವ್ರು. ಅವ್ರ ಡಾಕ್ಟ್ರ್ ಏನ್ ಹೇಳ್ತಾರೆ ಸರ್, ಒಂದ್ ಬೆಡ್ಗೆ ಇಬ್ಬರನ್ನ ಹಾಕ್ಬೇಡ್ರಿ ಅಂತ ಹೇಳಿದ್ರ ಸ್ಟಾಫ್ ಇಲ್ರಿ, ಮೇಲೆ ರೂಮ್ ಇದಾವೆ, ಸ್ಟಾಫ್ ಇಲ್ಲ ಅಂತ.
ಅಲ್ಲ ಸರ್, ಇವಾಗ ಒಬ್ಬ ಒಬ್ಬ ಒಂದು ಇವಾಗ ಮೂವತ್ತು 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 ಪೇಷಂಟ್ ಇದಾವ, ಒಬ್ಬ ನರ್ಸ್ ನೋಡಕ್ಕಾಗತ್ತಾ? ಮೂವತ್ತು ಪೇಷಂಟ್ ಆಗುತ್ತಾ? ಇವ್ರು ಬಂದ್ರಲ್ಲ, ಅಷ್ಟು ಮೂರು ನಾಲ್ಕು ಜನ ನರ್ಸ್ ಬೇಕಲ್ಲಿ, ಒಬ್ಬ ಏನಾದ್ರು ಒಬ್ಬ ಡಾಕ್ಟರ್ ಬೇಕಲ್ಲಿ, ಒಂದೇ ಒಂದು full day twenty four hours.